ಕಾಮಧೇನುವಿಗೆ ಕಾಮಧೇನುವಿನ ಕೆಚ್ಚಲಿಗೆ ಕತ್ತಿ ಹಾಕಿದಂಥ ಘಟನೆ ನಿನ್ನೆ ಚಾಮರಾಜಪೇಟೆಯಲ್ಲಿ ನಡೆಯಿತು. ನಿನ್ನೆ ಚಾಮರಾಜಪೇಟೆಯಲ್ಲಿ ನಡೆದಿರುವಂಥ ಘಟನೆ ಇವತ್ತು ಒಬ್ಬ ಆತನನ್ನು ಬಂಧಿಸಲಾಗಿದೆ. ಒನ್ಸ್ ಅಗೇನ್ ಡೌಟ್ ಇದೆ ನನಗೆ, ಒಬ್ಬ ಆತನನ್ನು ಬಂಧಿಸಲ, ಆತ ಬಿಹಾರ ಮೂಲದವನಂತೆ. ಬಿಹಾರ ಮೂಲದ ಶೇಖ್ ನಸ್ರು ಬಂಧನ. ಕಾಟನ್ಪೇಟೆ ಪೊಲೀಸರಿಂದ ಶೇಖ್ ನಸ್ರು ಅರೆಸ್ಟ್ ಆಗಿದ್ದಾನಂತೆ. ಕುಡಿದ ಮತ್ತಲ್ಲಿ ಕೃತ್ಯ ಎಸಗಿರುವುದಾಗಿ ತಪ್ಪೊಪ್ಪಿಗೆ. ಪ್ಲಾಸ್ಟಿಕ್ ಮತ್ತು ಬಟ್ಟೆ ಹೊಲಿಯುವ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಂತೆ. ಕೃತ್ಯ ನಡೆದ ಜಾಗದ ಐವತ್ತು ಮೀಟರ್ ಅಂತರದಲ್ಲಿ ಅಂಗಡಿ. ನಿನ್ನೆ ರಾತ್ರಿಯೇ ಜಡ್ಜ್ ಮುಂದೆ ಆರೋಪಿ ಹಾಜರು. ಜನವರಿ ಇಪ್ಪತ್ನಾಲ್ಕರವರೆಗೆ ಆರೋಪಿಗೆ ನ್ಯಾಯಾಂಗ ಬಂಧನ ವಿಧಿಸಲಾಗಿದೆ. ಹಸುವಿನ ಮಾಲೀಕನಿಗೆ ಪರಿಹಾರದ ಪರ್ವ. ಮಾಲೀಕ ಕರ್ಣನಿಗೆ ಬಿಜೆಪಿಯಿಂದ ಒಂದು ಲಕ್ಷ ರೂಪಾಯಿ ಪರಿಹಾರ, ಹೊಸ ಹಸು ಕೊಡಿಸುವುದಾಗಿ ಜಮೀರ್ ಅಹಮದ್ ಖಾನ್ ಕೂಡ ಭರವಸೆ ಕೊಟ್ಟಿದ್ದಾರೆ. ಓಕೆ, ಇವನೇ ಶೇಖ್ ನಸ್ರು, ಈತನ ಬಂಧನ ಆಗಿದೆ.
ತುಂಬ ಒತ್ತಡಕ್ಕೆ ಮಣಿದು ಏನೋ ಒಬ್ಬನ್ನ ಕರ್ಕೊಂಡು ಬಂದಂಗಿದೆ ಅನ್ನೋಂಥ ಮಾತುಗಳು. ಮಾದೇಶ್ ಲೈವ್.
ಓಕೆ, ಮಾದೇಶ್ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ. ಎಸ್ ಮಾದೇಶ್.
ಜಯಪ್ರಕಾಶ್, ಈಗಾಗಲೇ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳು ಕೂಡ ಚರ್ಚೆ ಆಗ್ತಿತ್ತು. ಅದರಲ್ಲೂ ಕೂಡ ರಾಜಕೀಯವಾಗಿ ಸಾಕಷ್ಟು ತಿರುವು ಪಡೆದುಕೊಳ್ತಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಕಡ ಕಾಟನ್ಪೇಟೆ ಪೊಲೀಸರು ಈಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡು ಓರ್ವನನ್ನ ಬಂಧಿಸುವಂತ ಕೆಲಸವನ್ನು ಮಾಡಲಾಗಿದೆ. ಬಿಹಾರ ಮೂಲದ ಓರ್ವ ವ್ಯಕ್ತಿಯನ್ನ ಈ ಒಂದು ಆರೋಪದಡಿ ಬಂಧಿಸಿ ಆತನನ್ನ ಈಗಾಗಲೇ ಜೈಲಿಗೂ ಕೂಡ ಕಳಿಸುವಂತ ಕೆಲಸವನ್ನ ಮಾಡಲಾಗಿದೆ. ಶೇಖ್ ನುಸ್ರು ಅನ್ನುವಂತ ಏನಿದಾನೆ ಈತ ಇದೇ ಒಂದು ಘಟನಾ ಸ್ಥಳದಲ್ಲಿ ಇದ್ದೇನೆ. ಸದ್ಯಕ್ಕೆ ನಾನು ಘಟನಾ ಸ್ಥಳದಲ್ಲಿ ಏನಿದ್ದೀನಿ, ಇಲ್ಲಿಂದ ಐವತ್ತು ಮೀಟರ್ ದೂರ ಇರುವಂತ ಒಂದು ಬಟ್ಟೆ ಹೊಲಿಯುವಂತ ಬ್ಯಾಗ್ ಮತ್ತೆ ಬಟ್ಟೆ ಹೊಲಿಯುವಂತ ಒಂದು ಅಂಗಡಿಯಲ್ಲಿ ಆತ ಕೆಲಸ ಮಾಡ್ತಿದ್ದಂತೆ. ಆತ ನಿನ್ನೆ ಬೆಳಗ್ಗೆ ಬೆಳಗಿನ ಜಾವ ಅಂದ್ರೆ ಮೂರರಿಂದ ನಾಲ್ಕು ಗಂಟೆ ಸುಮಾರಿಗೆ ಕುಡಿದ ನಶೆಯಲ್ಲಿ ಒಂದು ಕೃತ್ಯ ಎಸಗಿ ಎಸ್ಕೇಪ್ ಆಗಿದ್ದ. ತನಿಖೆ ನಡೆಸಿ ಆತನನ್ನ ಬಂಧಿಸಿದೀವಿ ಅಂತೇಳಿ ಪೊಲೀಸರು ಈಗ ಮಾಹಿತಿಯನ್ನ ನೀಡುವಂತ ಕೆಲಸವನ್ನ ಮಾಡಿದ್ದಾರೆ. ಸದ್ಯಕ್ಕೆ ನೀವು ಹೇಳಿದಾಗೆ ಸಾಕಷ್ಟು ಡೌಟ್ಗಳು ಕೂಡ ಇದೆ. ಅಷ್ಟು ಬೆಳಗ್ಗೆ ಕುಡಿದ ನಶೆಯಲ್ಲಿ ಅದರಲ್ಲೂ ಕೂಡ ಮೂರು ಹಸುಗಳಿಗೆ ಈ ರೀತಿಯಾಗಿ ಆ ಕೃತ್ಯ ಎಸಗಿದ್ದಾನೆ ಅನ್ನುವಂಥದ್ದು ಒಂದು ಕಡೆ ಇವರು ಪೊಲೀಸರು ನೀಡ್ತಿರುವಂತ ಕಾರಣ ಇದ್ರೂ ಕೂಡ ಸಾಕಷ್ಟು ಅನುಮಾನಕ್ಕೂ ಕೂಡ ಇದು ಕಾರಣ ಆಗ್ತಿದೆ. ಯಾಕಂದ್ರೆ ಒಬ್ಬನಿಂದಲೇ ಈ ಒಂದು ಕೃತ್ಯ ಸಾಧ್ಯವಾ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪೊಲೀಸರು ಇಲ್ಲಿ ಕುಡಿದ ನಶೆಯಲ್ಲಿ ಆತ ಈ ರೀತಿ ಮಾಡಿದೇನೆ ಅಂತೇಳಿ ಒಪ್ಕೊಂಡಿದ್ದಾನೆ ಅಂತೇಳಿ ಪೊಲೀಸರು ಹೇಳ್ತಿದ್ದಾರೆ. ಆದ್ರೆ ಈ ಒಂದು ವಿಚಾರವಾಗಿ ಹೊರಗಡೆ ಸಾಕಷ್ಟು ಚರ್ಚೆಗಳು ಕೂಡ ಇದೆ. ಯಾಕಂದ್ರೆ ಆತನಿಗೂ ಕೂಡ ಮತ್ತೆ ಆ ಈ ಓನರ್ ಹಸುಗಳ ಓನರ್ಗೂ ಕೂಡ ಏನು ಕಾಂಟ್ಯಾಕ್ಟ್ ಇಲ್ಲ ಅಥವಾ ಜಗಳಗಳು ಕೂಡ ಆಗಿಲ್ಲ. ಆದ್ರೂ ಕೂಡ ಆತ ಕುಡಿದ ನಶೆಯಲ್ಲಿ ಬಂದು ಈ ರೀತಿ ಕೃತ್ಯ ಎಸಗಿದ್ದಕ್ಕೆ ಕಾರಣ ಏನು? ಹಾಗಾದ್ರೆ ಆತ ಈ ರೀತಿ ಕುಡಿದ ನಶೆಯಲ್ಲಿ ಮುಂಚೆ ಕೂಡ ಈ ರೀತಿಯಾಗಿ ಒಂದಷ್ಟು ವರ್ತನೆಗಳು ಮಾಡಿದ್ನ? ಇವೆಲ್ಲದಕ್ಕೂ ಕೂಡ ಪೊಲೀಸರು ಕೂಡ ಆನ್ಸರ್ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಮತ್ತೊಂದು ಕಡೆ ಇದು ರಾಜಕೀಯ ವಲಯದಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಿತ್ತು.
ವಕ್ಫ್ ವಿಚಾರಕ್ಕಾಗಿ ನಡೆದಿದ್ದಂಥ ಒಂದಷ್ಟು ಪ್ರತಿನ ಪ್ರತಿಭಟನೆಗಳಿಗೆ ವಿಚಾರವಾಗಿ ಈ ಒಂದು ಕೃತ್ಯ ಎಸಗಲಾಗಿತ್ತು ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಘಟನಾ ಸ್ಥಳಕ್ಕೆ ಬಿಜೆಪಿ ಮುಖಂಡರಾಗಿರ್ಬೋದು ಮತ್ತೆ ಹಿಂದೂ ಕಾರ್ಯಕರ್ತರು ಬಂದು ಪ್ರತಿಭಟನೆ ಮಾಡುವಂತ ಕೆಲಸ ಮಾಡಿದ್ರು, ಪ್ರಶ್ನೆ ಮಾಡುವಂತ ಕೆಲಸ ಮಾಡಿದ್ರು. ಈ ಎಲ್ಲ ಒತ್ತಡದಿಂದ ಓರ್ವನನ್ನ ಬಂಧಿಸಿದ್ದಾರೆ. ಆದ್ರೆ ಅದರ ಹಿಂದೆ ಇರುವಂತ ಕಾರಣ ಏನು ಅನ್ನುವಂಥದ್ದು ಕೂಡ ಇನ್ನೂ ಸ್ಪಷ್ಟವಾಗಿ ಪೊಲೀಸರು ಕಂಡುಹಿಡಿಯುವಂತ ಕೆಲಸವನ್ನ ಮಾಡಬೇಕಾಗಿದೆ. ಸದ್ಯಕ್ಕೆ ಆತನನ್ನ ಬಂಧಿಸಿ ವಿಚಾರಣೆ ಮಾಡಲಾಗಿದೆ. ಪೊಲೀಸರು ನೀಡಿರುವಂತ ಮಾಹಿತಿ ಪ್ರಕಾರ ಆತ ಕುಡಿದ ನಶೆಯಲ್ಲಿ ಈ ಒಂದು ಕೃತ್ಯ ಎಸಗಿದ್ದಾನೆ ಅಂತೇಳಿ ತಪ್ಪೊಪ್ಕೊಂಡಿದ್ದಾನಂತೆ. ಇನ್ನೂ ಕೂಡ ತನಿಖೆ ಮುಂದುವರಿತಿದೆ. ತನಿಖೆ ವೇಳೆ ಏನೆಲ್ಲ ಬಯಲಾಗುತ್ತೆ, ನಿಜಕ್ಕೂ ಕೂಡ ಆತ ಕುಡಿದ ನಶೆಯಲ್ಲಿ ಈ ಒಂದು ಕೃತ್ಯ ಎಸಗಿದ್ದಾನ ಏನು ಅನ್ನೋದು ಮುಂದಿನ ಹಂತದಲ್ಲಿ ಗೊತ್ತಾಗಬೇಕಿದೆ. ಜಯಪ್ರಕಾಶ್.
ಅವಂದೇ ಯಾವುದಾದ್ರೂ ಅಂಗಾಂಗಗಳನ್ನು ಕುಡಿದ ನಶೆಯಲ್ಲಿ ಕಟ್ ಮಾಡ್ಕೋಬೋದಿತ್ತಲ್ಲ, ಅದ್ಯಾಕೆ ಕುಡಿದ ನಶೆಯಲ್ಲಿ ಗೊತ್ತಿರಲಿಲ್ವಂತ ಅವನ ಕೈಯನ್ನು ಕಡ್ಕೋಬೇಕಿತ್ತಂತೆ. Sorry to say this. ಆಮೇಲೆ ಡೌಟ್ ಇದೆ ನನಗೆ, ಬಿಹಾರದ ಮೂಲದ ಮತ್ತೊಂದು ಮಗದೊಂದು ಅಂತೇಳಿ ಇದನ್ನು ಏನೋ ಡ್ರಾಮಾ ಮಾಡುವಂಥ ಪ್ರಯತ್ನಗಳಾಗ್ತಾ ಇದೆ ಅಂತೇಳಿ. ಆಮೇಲೆ ಪ್ರಾಣಿ ದಯಾ ಸಂಘಗಳು ಎಲ್ಲಿ ಸತ್ತೋದು? ಅಲ್ಲಿ ಕಂಬಳ ಆದ ತಕ್ಷಣ ಓಡ್ ಬಂದುಬಿಡ್ತಾರೆ. ನಿಮಗೆಲ್ಲ ಯಾರಾದ್ರು ದುಡ್ಡು ಕೊಡ್ತಾರಾ? ನಿಮ್ಮನ್ನು ಚೂ ಬಿಡ್ತಾರಾ? ಈಗ ಎಲ್ಲಿ ಸತ್ತೋಗ್ಬಿಟ್ರಿ ಅಲ್ಲ, ಬನ್ನಿ ಹೋರಾಟ ಮಾಡಿ ಕೂತ್ಕೊಳ್ಳಿ ಅಲ್ಲಿ, ಎಷ್ಟು ನಾನು ನೋಡ್ತೀನಿ ಜನ ಇದ್ದೀರಿ ನೀವು ಅಂತ. ಯಾವುದಕ್ಕೆ ಬೇಕೋ ಎಲ್ಲ ಹಿಂಗೆ ಎಣ್ಣೆ ಹೊಡ್ಕೊಂಡು ಪಾರ್ಟಿ ಮಾಡಿಕೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡು ನಿಮ್ಮದೆಲ್ಲ ಹೋರಾಟಗಳು, ಅರ್ಜಿ ಹಾಕೋದು ಮತ್ತೊಂದು ಮಾಡೋದು ಅಂಥೇಳಿ. ಈಗ ಬನ್ನಿ, ನಿಮ್ಮನ್ನು ರೋಡಲ್ಲಿ ನೋಡೋದೇ ಇಲ್ವಲ್ಲ ನಾವು. ಪ್ರಾಣಿಗಳು ಎ ಸಿ ರೂಮಲ್ಲಿ ಕೂತ್ಕೊಳ್ಳೋದಿಲ್ಲ ಅಲ್ವಾ? ಆ ಕರ್ಣನಿಗೆ ಒಂದು ಲಕ್ಷ ಕೊಟ್ಟು ಆ ಹಸು ಏನು ಮಾಡ್ಬೇಕ್ರಿ? ಛೇ, ಎಂಥ ಕ್ರೂರಾತಿ ಕ್ರೂರ ಇದು. ಅವನಿಗಂಥದ್ದೊಂದು ಶಿಕ್ಷೆ ಕೊಡಬೇಕಲ್ಲ. ಇದರ ಜೊತೆಗೆ ಇದು ಆಮೇಲೆ ಸಿದ್ದರಾಮಯ್ಯನವರ ಒಂದು ಹೇಳಿಕೆ, ಆಮೇಲೆ ಬಿ ಜೆ ಪಿಯವರು ಮಾಡೋದು ಅದಕ್ಕೇನು ರಾಜಕೀಯ ಪ್ರೇರಿತ ಅಂತ.
ಹ್ಮ್
ಮತ್ತು ಇದ್ಯಾವುದು ಅದು ಏ ಏನ್ರಿ ಸಿದ್ದರಾಮಯ್ಯನವರು, ಅದು ಎಂಥ ಒಂದು ಒಂದು ರೀತಿಯಲ್ಲಿ ಪ್ರತಿಯೊಂದಕ್ಕೂ ಕೂಡ ನೀವು ರಾಜಕೀಯವನ್ನೇ ಬೆರೆಸಿದ್ರಂದ್ರೆ ಇವನ ಬಗ್ಗೆ ಹೇಳೋಕ್ಕಾಗಲ್ವಾ?
ರಾಜಕೀಯ ಪ್ರೇರಿತ.
ಏ ಎಂಥವನಾಗಿರ್ಲಿ, ಕ ವಾಡ್ದು ಒಳಗಾಕ್ರಿ, ಆ ಹಸುವಿನ ಕೆಚ್ಚಲಿಗೆ ಕೈ ಹಾಕಿದವನು ಆ ಥರ ಕಟ್ ಮಾಡಿದವನು ಅಂತೇಳಿ ಹೆಂಗ್ರಿ ಮನಸ್ಸು ಬರುತ್ತೆ ನಿಮಗೆ? ಎಲ್ಲಿ ಪ್ರಾಣಿ ಪ್ರಾಣಿದಯಾ ಸಂಘಟನೆಗಳು ಎಲ್ಲಿ? ಪ್ರ ಯಾವುದಾದರೂ ಧಾರ್ಮಿಕವಾದ ನಂಬಿಕೆಗಳಿರುವಂಥದ್ದು ಮಾಡುವಾಗ ಬಂದ್ಬಿಟ್ರು
ಹ್ಮ್ ಪ್ರಾಣಿ ಹಿಂಸೆ ಅಂತ
ಪ್ರಾಣಿ ಹಿಂಸೆ ಅಂತ. ಯಾವತ್ತೂ ಕೂಡ ಒಂಟೆಗಳನ್ನು ಕೊಂದು ಹಾಕಿದಾಗ ಯಾರು ಬರಲೇ ಇಲ್ಲ ಇಲ್ಲಿ.
ಬರಲಿಲ್ಲ.
ಬಂದ್ರೇನ್ರಿ ನೀವು ಒಂಟೆಗಳನ್ನು, ಅಜಾನುಬಾಹು ಒಂಟೆಗಳನ್ನು ಕೊಂದು ಹಾಕಿದಾಗ?
ಅಲ್ಲಿ ಮಕ್ಕಳಿಗಿಂತ ಜಾಸ್ತಿ ಪ್ರೀತಿ ಕೊಟ್ಟು ಕಂಬಳ ಮಾಡುವಾಗ ಬಂದ್ಬಿಡ್ತಾರೆ.
ಹಾಂ, ಪ್ರಾಣಿ ಹಿಂಸೆ ಅಂತ ಅಲ್ಲಿ ಇವರ ರುಚಿ.
ಇವ್ರು ನೋಡಬೇಕು, ಇವರ ಜೀವಮಾನದಲ್ಲಿ ಇವರ ಈ ಪ್ರಾಣಿದಯ ಸಂಘಟನೆಗಳಿದ್ದಾರಲ್ಲ, ಅವರ ಅಪ್ಪ ಅಮ್ಮ ಅವರನ್ನು ಅವರನ್ನು ಅಷ್ಟು ಚೆನ್ನಾಗಿ ನೋಡ್ಕೊಂಡಿರ್ಲಿಕ್ಕಿಲ್ಲ.
ಹಾಂ,
ಕಂಬಳದ ಕೋಣಗಳನ್ನು ಅದರ ಮಾಲೀಕರು ನೋಡ್ಕೊಳ್ಳುವಂಗೆ.
ಅಷ್ಟು
ಎಸ್, ಎರಡು ಪೆಟ್ಟು ಬೀಳುತ್ತೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಈ ಕ್ರೂರತೆ ಇಲ್ಲ. ಕಂಬಳದ ಕೋಣಗಳಿಗೆ ಎ ಸಿ ರೂಮ್ ರೀ, ಸ್ವಿಮ್ಮಿಂಗ್ ಪೂಲ್ ರೀ, ಮಸಾಜು, ಅಕ್ಕಚ್ಚು ಕೊಡೋಂಗಿಲ್ಲ, ಹುರುಳಿಕಾಳು ಮಾತ್ರ, ಕಲರ್ ಮಾತ್ರ ಸ್ವಲ್ಪ ಕಪ್ಪು ಕಾಣ್ತಾ ಇರ್ಬೋದು, ಅದರ್ವೈಸ್ ಆ ಸ್ಕಿನ್ನು ಯಾವ ಹೀರೋಯಿನ್ಗಿಂತಲೂ ಕಡಿಮೆ ಇಲ್ಲ ಶೈನಿಂಗಲ್ಲಿ ನೋಡಿ ಬೇಕಿದ್ರೆ.
ಹೌದಂತೆ. ಹ್ಞೂ, ಶೈನಿಂಗ್. ಹೌದು, <laughs>
ಒಂದು ವೇಳೆ ಈ ಅಂದರೆ ಈಗ ಈಗ ಮಿಸ್ ವರ್ಲ್ಡ್ ಇದರಲ್ಲೆಲ್ಲ ಕಲರೆಲ್ಲ ನೋಡಲ್ಲ, ನಿಗ್ರೋಸ್ ಇರ್ತಾರೆ, ಮತ್ತೊಂದು ಇರ್ತಾರೆ, ಅದು ಅದನ್ನು ನಾವು ಮಾಡೋಂಗೂ ಇಲ್ಲ.
ಶೈನಿಂಗ್.
ಅದನ್ನು ಅದನ್ನು ಜನಾಂಗೀಯ ದ್ವೇಷ ಥರ ಆಗುತ್ತೆ, ಅದು ಬೇರೆ ವಿಚಾರ.
ಹೌದು.
ನಾನು ಹೇಳಿದ್ದು ಎಲ್ಲೋದ್ರು ಇವರೆಲ್ಲ ಯಾಕೆ ಬರ್ತಾ ಇಲ್ಲ?
ಹಾಂ,
ಯಾಕೆ ಬಿ ಜೆ ಪಿ ಕಾಂಗ್ರೆಸ್ಸು ಇವರೇ ಬರಬೇಕು? ಈಗ ಈಗ ಹೋರಾಡಿ ನೀವು, ಇವನ್ನ ಕರ್ಕೊಂಡೋಗಿ ಸುಪ್ರೀಂ ಕೋರ್ಟ್ಗೆ. ಪ್ರಾಣಿದಯ ಸಂಘ ಸಂಘಟನೆ ವಿಚಾರಗಳು ಬೇಕಲ್ಲ ನಿಮಗೆ, ಉಳಿದದಕ್ಕೆ ಬಂದುಬಿಡ್ತೀರಿ. ಅಬ್ಬಾ ಅದು ಎಲ್ಲಿಂದ ಬರ್ತೀರೋ? ಹಾಗಿದ್ರೆ ನಿಮ್ಮದು ಪ್ರಚಾರನೇನಾ? ಕಂಬಳದ್ ಮಾಡಿದಾಗ, ಜಲ್ಲಿಕಟ್ಟು ಮಾಡುವಾಗ ಪ್ರಚಾರ ಸಿಗತ್ತೆ ಅಂತಂದ್ಬಿಟ್ಟು ನೀವು ನೀವು ರೋಡಲ್ಲಿ ನಿಂತು ಹೋರಾಡಬೇಕು. ಏ ವಿನಯ್ ಕುಲಕರ್ಣಿ ಸಾಧಾರಣವಾಗಿ ಒಂದು ಹೇಳ್ತಾ ಇರ್ತಾರೆ, ಉಳಿದವರು ಪ್ರತಿಭಟನೆ ಮಾಡುವಾಗ, ಗೋವಿನ ವಿಚಾರಕ್ಕೆ ಪ್ರತಿಭಟನೆ ಮಾಡುವಾಗ, ಬನ್ನಿರಿ, ನಾನು ಹೇಳಿದೆ ಅಲ್ಲ, ನನ್ನ ಧೈರ್ಯ ನೋಡ್ರಿ, ನಾಲ್ಕು ಸಾವಿರ ಗೋವೇನೋ ಇದೆ, ನಾಲ್ಕು ಸಾವಿರ ಐದು ಸಾವಿರ ಗೋವುಗಳಿದೆ ಧಾರವಾಡ.
ಹ್ಞೂ, ಹೌದು. ಹ್ಞೂ ಹ್ಞೂ, ಹೌದು. ಧಾರವಾಡದಲ್ಲಿ ನಾನು ನೋಡಿದ್ದೀನಿ, ನೋಡಿದ್ದೀನಿ ನಾನು.
ಹೆಂಗಿದೆ ರೀ ಅದು ಅಲ್ವಾ?
ಹಾಂ, ನಮ್ಮ ಕಡೆ ಅದು ಜರ್ಸಿ ಆಕಳ ಅಂತ ಹೇಳ್ತಾರೆ.
ಹೌದೌದು ಅಲ್ವಾ, ಭಯಂಕರ ಮಾಡಿದಾರಲ್ಲ
ಹಾಂ, ಅದರ ಹಾಲಿಗೆ ಸಖತ್ ಡಿಮ್ಯಾಂಡು.
ಅಲ್ಲ, ಅದನ್ನು ಮಾಡಿದ ರೀತಿ ಅವ್ರ ಹತ್ರ ಎಲ್ಲ ಮಾತಾಡೋಂಗಿಲ್ಲ ಅವರು.
ಹೌದು
ಆಮೇಲೆ ಪ್ರತಿಯೊಬ್ಬರು ಕೂಡ ಅಷ್ಟೇ, ನಿಮಗೆ ಫ್ರಮ್ the heart ಮಾಡಬೇಕು ನೀವು ಯಾವುದನ್ನು ಮಾಡೋದಿದ್ರೆ. ಸುಮ್ಮ ಸುಮ್ಮನೆ ರಾಜಕೀಯಕ್ಕಾಗಿ ಗೋವುಗಳನ್ನು ತರೋದು, ಬಟ್ ಇಂಥ ಇಂಥದಕ್ಕೂ ಹೋರಾಟ ಮಾಡಿ,
ಹೌದು
ಇಂಥದಕ್ಕೂ ಹೋರಾಟ ಮಾಡಿ. ಆಮೇಲೆ ಸಮ್ಟೈಮ್ಸ್ ಇವರಿಗೆಲ್ಲ ಗೊತ್ತಾಗೋದಿಲ್ಲ, ಅಲ್ಲಿ ತುಮಕೂರು ಭಾಗದಲ್ಲೆಲ್ಲ ಏನಾಯ್ತು ಗೊತ್ತಾ ಅಂದರೆ, ಈ ಕಸಾಯಿಖಾನೆ ಕೊಡಬಾರ್ದು ಅನ್ನೋ ಕಾರಣಕ್ಕಾಗಿ ಎಲ್ಲ ಏನಾಗ್ಬಿಡ್ತು ಅಂದರೆ, ಈ ಗಂಡು ಗೋವುಗಳನ್ನೆಲ್ಲ ರೋಡ್ ಸೈಡಲ್ಲಿ ಬಿಡೋಕೆ ಶುರು ಮಾಡಿದರು.
ಹಾಂ, ಹೌದು. ಗೋವುಗಳನ್ನು. ಹಾಂ ಹಾಂ, ಬಿಡಾಡಿ ದನಗಳು ಅಂತ ಹೇಳ್ತಾರೆ.
ಸಣ್ಣ ಸಣ್ಣ ಹಾಂ ಅಲ್ಲ ಸಣ್ಣ ಸಣ್ಣ ಅಂದರೆ ಅದನ್ನು ಮೊದಲೆಲ್ಲ ಮಾರ್ತಾಯಿದ್ರು ಕಸಾಯಿಖಾನೆಗಳಿಗೆ, ಮಾರಬಾರ್ದು ಅಂತ ಆದಾಗ ಮಾರ್ತಾಯಿದ್ರು.
ಸಣ್ಣ ಸಣ್ಣ. ಓಕೆ. ಹಾಂ
ಅಲ್ಲಿ ಒಬ್ಬರು ಪೊಲೀಸ್, ನಿವೃತ್ತ ಪೊಲೀಸ್ ಅಧಿಕಾರಿ ನನಗೆ ಹೇಳಿದರು, ಶೆಟ್ರೆ ಒಂದು ಸ್ಟೋರಿ ಮಾಡಿ ದಯವಿಟ್ಟು, ಈ ರೋಡ್ಗೆ ಈಗ ಮಾರಾಟ ಮಾಡೋಗಿಲ್ಲ ಅಂದರೆ ರೋಡ್ಗೆ ಬಿಡ್ತಾ ಇದ್ದಾರೆ, ಅದನ್ನು ನಾಯಿಗಳು ತಿಂತಾ ಇದೆ, ಅದನ್ನು ನಾಯಿಗಳು ತಿಂತಾ ಇದೆ, ಅದೊಂದು ವಿಚಿತ್ರ ಹಿಂಸೆ ಅಂತ ನೋಡಿ.
ಹಾಂ ಹಾಂ, ಪಾಪ. ಹ್ಞೂ,
ಆಮೇಲೆ ಈ ಈ ಇದಕ್ಕೆ ಸಾಧಾರಣವಾಗಿ ನಿಮಗೆ ರೇಸ್ನ ಕುದುರೆ ಇರುತ್ತಲ್ಲ, ರೇಸ್ನ ಕುದುರೆ ರೇಸ್ನ ಕುದುರೆ ಒಂದು ವೇಳೆ ಕುಂಟಾದರೆ ಅದನ್ನು ಗುಂಡುಡ್ದು ಸಾಯಿಸ್ತಾರೆ.
ಹೌದು. ಹ್ಞೂ ಹ್ಞೂ,
ಯಾಕಂದರೆ ಆ ನೋವನ್ನು ತಡ್ಕೊಳಕ್ಕಾಗಲ್ಲ ಅದನ್ನು ಅಂತೇಳಿ ಸಾಯಿಸ್ತಾರೆ.
ಆಗಲ್ಲ ಅಂತ.
ನನ್ನ ಪ್ರಕಾರ ಪಾಪ ಈ ನೋವು ಏನು ರೀ, ಕಾರಣ ನನಗೆ ಒಂದು ಲಕ್ಷ ಅಲ್ಲ ಹತ್ತು ಲಕ್ಷ ಕೊಡಲಿ, ಅದು ಬೇರೆ ವಿಚಾರ. ಈ ಈ ಈ ತಾಯಿ ಸಮಾನವಾದಂಥ ಹಸುವಿಗೆ ಅದು ಕೂಡ ಹಾಲು ಕೊಡುವಂಥ ಹಸುವಿಗೆ ಕೆಚ್ಚಲಿಗೆ. ಆ ನನ್ನ ಮಗನ ಸಂಸ್ಕೃತಿ ಇಷ್ಟೇನಾ ಇವನಿಗೆ? ಅವನನ್ನು ಯಾಕೆ ಕಟ್ಕೊಂಡಿಲ್ವಂತೆ? ಅವನನ್ನು ಹಿಂಗೆ ಮಾಡಬೇಕಲ್ಲ ಈಗ, ಅವನನ್ನು ಹಿಂಗೆ ಮಾಡಬೇಕಲ್ಲ ಹಸು ಥರ ನಿಲ್ಲಿಸಿ.